ದಾಸಿಮಾರ್ಯ ಹೇಳಕತ್ತಾನ, ಎಂಥ ಹೆಣ್ಣನ್ನು ಹುಡ್ಕಕತ್ತಾನ, ಎಂಥ ವಧು ಪರೀಕ್ಷೆ ನಡೆದದ ಅಂತಂತಂದ್ರೆ ಬಹಳಷ್ಟು ವಿಶೇಷ ಮತ್ತು ವೈಶಿಷ್ಟ್ಯಪೂರ್ಣ. ಮೋಸ್ಟ್ಲಿ KSISಲ್ಲೂ ಕೂಡ ಇಂಥ ಪ್ರಶ್ನೆಗಳು ಕೇಳಿಲ್ಲ ಅಂತ ಅನ್ಸುತ್ತೆ, ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮಾಡಕ್ಕಾಗತ್ತೇನ್ರಿ? ಮರಳು ಕೂಡಿಸಿರ್ತಕ್ಕಂಥ ಅಕ್ಕಿ ಕೊಟ್ಟಾನ, ಒಲಿ ಹಚ್ ಅರ್ಥಾತೇನು ಕಟ್ಗಿ ಬಳಸಬಾರ್ದಂತ, ನೀರು ಹಾಕಬಾರ್ದಂತ, ಅನ್ನದ ಪಾಯಸ ಮಾಡ್ಬೇಕತ್ತ. ಮಾಡ್ತೀರಿ ಯಾರಾದ್ರ? ಸಾಧ್ಯ ಇಲ್ಲ. ನಾಡಿನಾದ್ಯಂತ ಹುಡುಕಿದನಂತ, ಹಂಗೇನು ಸಿಗಲಿಲ್ಲ. ಆದ್ರೆ ಅದೇ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಗಬ್ಬೂರು ಅಂತಕ್ಕಂಥ ಒಂದು ಊರದ ಅಲ್ಲಿ ದುಗ್ಗಳೆ ಅಂತಕ್ಕಂಥ ಮಹಾಶಿವಶರಣೆ, ಆಕೆ ಮನೆಗೆ ಹೋದ್ರಂತೆ. ಆವಾಗ ಹೇಳಿದ್ನಂತೆ ದುಗ್ಗಳೆ, ಏನು ದಾಸಿಮಾರ ಹೇಳಿದ್ನಂತೆ, ನಾನು ನಿಮ್ಮ ಮಗಳನ್ನು ವಿವಾಹ ಆಗಬೇಕಾಗಿತ್ತು ಅಂತಂತಂದ್ರೆ ನಂದೊಂದು ಶಿವಸಂಕಲ್ಪ ಅದ, ಏನದ ಅಂದ್ರೆ ಹಿಂಗೈತಿ ಅಂತ ಹೇಳಿದ್ನಂತೆ ಆತ. ಸರಿಯಾಗಾದ್ರೆ ಅಂತೇಳಿ ದುಗ್ಗಳೆ ಅದೆಲ್ಲ ಮುಗೀತೆ, ನಿಮ್ದೇನೈತಲ್ಲ ಶಾಸ್ತ್ರ ನೋಡೋದೆಲ್ಲ ಮುಗೀತಂತ, ಸರಿ ಹಾಗಾದ್ರೆ ನಾನು ಮಾಡ್ತೀನಿ ಹಂಗಾರೆ ಅಂತ ಅಂದ್ಲಂತೆ. ಹೋಗ್ತಾಳೆ, ಶುಚಿರ್ಭೂತಳಾಗಿ ಸ್ನಾನ ಮಾಡ್ಕೊಂಡು ಲಿಂಗಾರ್ಚನೆ ಮಾಡ್ಕೊಂಡು ಹಣಿಗೆ ಭಸ್ಮ ಹಚ್ಕೊಂಡು, ಕೊಡ್ರಂಗಾರ ಎಲ್ಲವ ನೀವು ಮರಳು ಕುಡಿಸಿರ್ತಕ್ಕಂಥ ಅಕ್ಕಿ ಅಂತ ಅಂದ್ಲಂತೆ. ಎರಡು ಬೊಗಸೆ ತೆಗೆದು ದಾಸಿಮಾರ್ಯ ಹಾಕಿದ್ನಂತೆ. ಉಡಿಯಾಗ ತಗೊಂಡು ಬರ್ತಾಳ, ಮನೆ ಒಳಗಡೆ ಒಂದು ಪ್ಲೇಟ್ದೊಳಗಡೆ ಹಾಕಿದ್ಲು. ಅಲ್ಲಿಂದ ಬಂದ್ಲಂತೆ, ಒಂದು ಕೊಡ ಒಂದು ಪಾತ್ರೆ ತಗೊಂಡು ಬಂದ್ಲಂತೆ. ದಾಸಿಮಾರ್ಯನ ಪಾದ ಮುಂದಕ್ಕೆ ಎಳ್ಕೊಂತಾಳೆ, ಪಾದ ತೊಳಿತಾಳೆ. ಪಾದ ತೊಳೆದ ನೀರಿಗೆ ನಾವೇನಂತೀವಿ? ಮನೆಗೆ ಸ್ವಾಮಿಗಳ ಕರೆಸಿ ಪಾಲ್ ಪೂಜೆ ಮಾಡಿರೋ ಇಲ್ಲ? ಏನಂತೀರಿ ಅದಕ್ಕೆ? ಪಾದೋದಕ ಅಂತೀರಿ, ಹೌದಾ ಅಲ್ಲ? ಯಾವಾಗ ದಾಸಿಮಾರ್ಯನ ಪಾದ ಮುಟ್ಟಿತೋ ಆ ನೀರು ಪಾದೋದಕ ಆಯ್ತು, ಅದಕ್ಕೆ ನೀರು ಅಂತ ಕರೆಯಕ್ಕೆ ಸಾಧ್ಯ ಇಲ್ಲ. ಹೌದಲ್ಲ? ಒಪ್ತಿರೋ ಇಲ್ಲೋ? ಅದನ್ನು ತಗೊಂಡು ಬಂದ್ಲು. ಏನು ಮರಳು ಕೂಡಿಸಿತ್ತಲ್ಲ ಅಕ್ಕಿ, ಅಲ್ಲೇ ಕಬ್ಬಿದ್ದು, ದೊಡ್ಡ ದೊಡ್ಡ ಕಬ್ಬಿದ್ವ, ಆ ಕಬ್ಬನ್ನೆಲ್ಲ ಮುರಿದ್ಲು ತಾಯಿ, ಅದರಿಂದ ರಸ ತಗೊಂಡ್ಲು. ಆ ಕಬ್ಬಿನ ರಸದೊಳಗಡೆ ಮರಳು ಕೂಡಿರ್ತಕ್ಕಂಥ ಅಕ್ಕಿ ತಂದು ಅದರೊಳಗಡೆ ಹಾಕ್ತಾಳ. ಯಾವಾಗ ಕಬ್ಬಿನ ರಸದೊಳಗಡೆ ಮರಳು ಕೂಡಿಸಿರ್ತಕ್ಕಂಥ ಅಕ್ಕಿ ಬಿತ್ತು, ಮರಳೆಲ್ಲ ಕೆಳಗ ಕುಂದಿರ್ತು, ಅಕ್ಕೆಲ್ಲ ಮ್ಯಾಲ ಬಂತು. ಭಕ್ತಿಯಿಂದ ಅಕ್ಕಿಯನ್ನು ತೆಗೆದುಕೊಂಡು ಒಂದು ಪಾತ್ರೆದೊಳಗೆ ಹಾಕಿದ್ಲಂತ. ಏನು ಕಬ್ಬು ಮುರಿದು ಹೊಗದಿದ್ಲಲ್ಲ ಬಿಸಿಲಿಗೆ, ಒಣಗಿದ್ವು ಅಂತ ತಂದ್ಲು, ಒಲೆ ಹಚ್ಚಿದ್ಲು. ಆತ ಹೇಳಿದ ಕಟ್ಟಿಗೆ ಇಲ್ಲಾರ್ದ ಅಡಿಗೆ ಮಾಡಬೇಕು ಅಂತ. ಕಬ್ಬಿನ ಸಿಪ್ಪೆ ಅಂತ ಕರಿತೀವಿ ವಿನಃ ಕಟ್ಟಿಗೆ ಅಂತ ಕರಿಯಂಗಿಲ್ಲ ನಾವು. ನೀರನ್ನ ಪಾದೋದಕ ಮಾಡಿ ಕಬ್ಬಿನ ರಸದೊಳಗಡೆ ಮರಳನ್ನ ಕೆಳಗ ಮ್ಯಾಲ ಅಕ್ಕಿ ಮಾಡಿ ತಂದು ಗಂಡನಿಗೆ ಯಾರಿಗೆ ದಾಸಿಮಾರ್ಯನಿಗೆ ಪ್ರಸಾದ ಮಾಡಿ ಉಣಿಸಿದಿಲ್ಲಂತ. ಉಣಿಸಿದ ತಕ್ಷಣ ದಾಸಿಮಾರ್ಯ ಹೇಳ್ತಾನೆ, ಎಂಥ ಮಾತು ಹೇಳ್ತಾನೆ ಅಂತಂದ್ರೆ, ದುಗ್ಗಳೆಯನ್ನ ಪಡ್ಕೊಂಡದ್ದಕ್ಕೆ ನಾನು ಎಂಥ ಪುಣ್ಯವಂತ ಅಂತೇಳಿ ಅವ್ರ ಮನೆಗೆ ಕುತ್ಕೊಂಡ ದಾಸಿಮಾರ್ಯ ಹೇಳಿದ್ನಂತೆ, ಬಂದುದ ನರಿದು ಬಳಸುವಳು, ಬಂಧುಗಳ ಮರೆಸುವಳು, ಬಂದುದ ನರಿದು ಪರಿಣಾಮಿಸುವಳು, ದುಗ್ಗಳೆಯ ತಂದು ಬದುಕಿದನು ಕಾಣ ರಾಮನಾಥ ಅಂತ ಹೇಳ್ತಾನೆ. ಹೆಂಡತಿ ಬಗ್ಗೆ ಎಂಥ ಅಭಿಮಾನದ ಮಾತು ಹೇಳ್ತಾನೆ ಅಂತಂತಂದ್ರೆ ದಾಸಿ ಮಾರ್ಯ, ಬಂದುದ ನರೆದು ಬಳಸುವಳು. ನಾನಿಲ್ಲಿ ಸವಾಲು ಹಾಕಿದೆ ಏನಂತ, ನೀರಿಲ್ಲದೆ ಇರ್ತಕ್ಕಂಥದ್ದನ್ನ ಬೆಂಕಿ ಏನು ಕಟ್ಟಿಗೆ ಬಳಸ್ದೇನೆ, ಮರಳು ಕೂಡಿರ್ತಕ್ಕಂಥ ಅಕ್ಕಿಯಿಂದ ಪಾಯಸ ಮಾಡಬೇಕು ಅಂತಂತಂದೆ, ನನ್ನ ದುಗ್ಗಳೆ ಮಾಡಿದ್ಲು ಅಂತ ಹೇಳಿ ಅಲ್ಲಿ ವಿವಾಹ ಆಗಿ ಕಲ್ಯಾಣಕ್ಕೆ ಬರ್ತಾನೆ. ಎಂಥ ಅದ್ಭುತ ಸಂಸಾರ ಸಾಗಿಸ್ತಾನೆ ಅಂತಂತಂದ್ರೆ ಈ ಒಂದು ಸಂಸಾರದಿಂದ ಸದ್ಗತಿ ಕಂಡದಕ್ಕೋಸ್ಕರನೇ ದಾಸಿಮಾರ್ಯ ಬರದ ಏನಂತ, ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿ ಪತಿಗಳೊಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳ್ದ. ದುಗ್ಗಳೆಯನ್ನು ವಿವಾಹ ಆಗ್ತಾನೆ, ಕಲ್ಯಾಣಕ್ಕೆ ಬರ್ತಾನೆ. ಎಂಥ ಕಾಯಕವನ್ನು ಆಯ್ಕೊಂಡಿದ್ದ ಬಸವಣ್ಣ ಅಂತಂತಂದ್ರೆ, ನೇಯೋ ಕಾಯಕ, ಸೀರೆ ನೇಯ್ತಕ್ಕಂಥ ಕಾಯಕ, ಬಟ್ಟೆ ನೇಯ್ತಕ್ಕಂಥ ಕಾಯಕ, ಇಂಥ ಕಾಯಕದಲ್ಲಿ ನಿರತನಾಗಿರ್ತಕ್ಕಂಥ ದಾಸಿಮಾರ್ಯನಿಗೆ ಯಾರೋ ಒಬ್ಬರು ಬಂದು ಕೇಳಿದ್ರಂತೆ. ಹೊರಗಡೆ ಮಠ ಮಠ ಮಧ್ಯಾಹ್ನ 12 ಗಂಟೆ ಆಗಿತ್ತು, ಇದನ್ನು ತಲೆಗಿಟ್ಕೋರಿ ಭಾಳ, 12 ಗಂಟೆ ಆಗಿತ್ತು, ಯಾರೋ ಬಂದು ಕೇಳಿದ್ರಂತೆ, ದಾಸಿಮಾರ್ಯರೇ ನೀವು ಬಹಳಷ್ಟು ಪರಿಪೂರ್ಣವಾಗಿರ್ತಕ್ಕಂಥ ಸಂಸಾರವನ್ನು ಸಾಗಿಸ್ತಿದ್ದೀರಿ ಅಂತೇಳಿ ನಮಗೆಲ್ಲ ಹೇಳ್ತಿದ್ದಾರೆ. ಸಂಸಾರ ಅಂತಂದ್ರೆ ಹೆಂಗಿರ್ಬೇಕು, ಗಂಡ ಹೆಂಡ್ರು ಅಂತಂತಂದ್ರೆ ಹೆಂಗಿರ್ಬೇಕು, ಶಿವ ಮೆಚ್ಚಬೇಕು ಅಂತಂತಂದ್ರೆ ಎಂಥ ಹೆಂಡತಿನ ಹುಡುಕಿ ನಾವು, ಎಂಥ ಹೆಣ್ಣನ್ನು ಹುಡುಕಿ ನಾವು ಲಗ್ನ ಆಗಬೇಕು ಅಂತ ಕೇಳಿದಾಗ ದಾಸಿಮಾರ್ಯ ಉತ್ತರ ಕೊಡ್ಲಿಲ್ಲ ಅಂತ ನೇಯಾಕತ್ತಿದ್ನಂತೆ. ದಾಸಿಮಾರ್ಯ ಹೊರಗಡೆ ಅದು ಇದನ್ನ ಹಾಕೊಂಡು ನೇಯೋ ಸಂದರ್ಭದಲ್ಲಿ ದಾಸಿಮಾರ್ಯ ಹೇಳಿದಂತ, ಏ ದುಗ್ಗಳೆ, ಒಳಗಡೆ ದುಗ್ಗಳೆ ಕಾಯಕದಿಂದ ಬಂದಿರತಕ್ಕಂಥ ಭತ್ತ ನೆಲ್ಲು ಕುಟ್ಟಾಕತ್ತಿದ್ಲಂತ ಒಳ್ಳಾಗಾಕಿ. ಕುಟ್ಟುದಂದ್ರೆ ಗೊತ್ತೈತಿಲ್ಲ? ಗೊತ್ತೈತಿಲ್ಲ? ಎಷ್ಟು ಗಪ್ಪ ಕುಂದಿರ್ತಿರಲ್ಲ ಕೆಲಸ ಅಂದ್ರೆ. ಕುಟ್ಟುದು, ಕೇರೋದು, ರುಬ್ಬೋದು, ಆಮೇಲೆ ಅದನ್ನು ಹಸನು ಮಾಡೋದು, ಹಿಂಗೆಲ್ಲ ಅಂತಾರ, ಏನೇನೋ ಅಂತಾರ. ಬಟ್ಟಿ ತೊಳೆಯೋದು, ಬಟ್ಟಿ ಸೆಳೆಯೋದು, ಈಗೆಲ್ಲದಕ್ಕೂ ಮಿಷನ್ ಬಂದಾವ. ಅವಾಗೊಂದು ಕಾಲ ಇತ್ತು, ಎಲ್ಲರ ಮನೆಗೆ ಕುಟ್ಟುವು ರುಬ್ಬವು ಇರ್ತಿರ್ಲಿಲ್ಲ. ಕುಲಕರ್ಣಿಯವ್ರ ಮನೆಗೋ, ಗೌಡ್ರ ಮನೆಗೋ, ಶ್ರೀಮಂತರ ಮನೆ ಮುಂದೆ ಒಂದು ಕಟ್ಟಿ ಇರ್ತಿತ್ತು. ಆ ಜಗಲಿ ಮೇಲೆ ಅಲ್ಲೆಲ್ಲ ದೊಡ್ಡ ದೊಡ್ಡ ರುಬ್ಬ ಗುಂಡುಗಳು ಅವೆಲ್ಲ ಇರ್ತಿದ್ವು, ಬೀಸಕಲ್ಲ ಅವು ಇವೆಲ್ಲ ಇರ್ತಿದ್ವು. ಅವಾಗೆಲ್ಲ ಎಷ್ಟು ಸಂಸ್ಕಾರವಂತ ಹಿರಿಯರಿದ್ದರು ನಮ್ಮೆಲ್ಲ ಹಿರಿಯರು ಅಂತಂತಂದರೆ, ಅವ್ರ ಮನೆಗೆ ಹೋಗ್ತಿದ್ರಂತ. ಬೀಸದಂದ್ರೆ ಗೊತ್ತಾಗ್ತತಲ್ಲ, ಹಿಂಗಿಡ್ದು ಬೀಸ್ತಿರ್ತಾರಲ್ಲ, ಇಬ್ಬರು ಕೂಡಿ ಬೀಸ್ತಿರ್ತಾರ, ಒಬ್ಬ ಆ ಕಡೆ ಕೂತಿರ್ತಾಳ, ಒಬ್ಬ ಅಕ್ಕ ಈ ಕಡೆ ಕೂತಿರ್ತಾಳ, ಭಾಳ ಚಂದ ಹಾಡ್ಕೊಂತ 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 ಬೀಸ್ತಿರ್ತಾರ. ಹೌದು ಅಲ್ಲ? ಪಕ್ಕ ಗೊತ್ತೈತೆ ನಿಮ್ಗೆ ಹಂಗಾರೆ, ಭಾಳ ಶಾಣೆ ಇರ್ತೀರಿ ನೀವೆಲ್ಲರೂ ಕೂಡ. IAS pass ಆದ್ರಿ ಇವತ್ತಿನ ದಿನ. ಬೀಸ್ಬೇಕಾದ್ರೆ ಅವಾಗಿನ ಕಾಲದ ಮಂದಿ ಎಂಥ ಚಂದ ಹಾಡಾಡ್ತಿದ್ರು ಅಂತಂತಂದ್ರೆ, ಬರೇ ತಮಗಟ್ಟ ಒಳ್ಳೇದಾಗಲಿ ಅಂತಲ್ಲ, ಕಲ್ಲು ಕೊಟ್ಟಿರ್ತಕ್ಕಂಥವ್ರ ಬಗ್ಗೆನೂ ಹಾಡ್ತಿದ್ರೇನಂತ, ಕಲ್ಲು ಕೊಟ್ಟಾವು ಎಲ್ಲವೂ ದೊರೆಯಲಿ. ಎಂತ ಮಾತ್ರ ಇದು. 10 ನಿಮಿಷ ಬೀಸ್ಕೊಂಡು ಹೋಗಕ್ಕೆ ಬಂದಾಳ ತಾಯಿ, ಉಪಕಾರ ಸ್ಮರಣೆ ಎಷ್ಟದ ನೋಡ್ರಿ ನಮ್ಗಳಲ್ಲೆಲ್ಲನೂ ಕೂಡ ಅಂತಂದ್ರೆ, ಆಕೆ ಹಾಡಕತ್ತಾಳೇನಂತ, ಕಲ್ಲು ಕೊಟ್ಟಾವು ಎಲ್ಲವೂ ದೊರೆಯಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ ಅಂತ ಅಂದ್ಲಂತ. ವಾಹ್, ಎಂತ ಮಾತ್ರ ಇದು. ಬೀಸ್ಕೊಂಡು ಹೋಗ್ಬೇಕಾರ ಮನೆಗೆ ಧನ್ಯವಾದ ಹೇಳಕತ್ಲಂತ. ಈಗ ನಮ್ಮ ಮಂದಿಗೆ ಬೀಸಾದ ಗೊತ್ತಿಲ್ಲ, ಕೇರಾದ ಗೊತ್ತಿಲ್ಲ, ಒಗೆಯೋದು ಗೊತ್ತಿಲ್ಲ. ಹೌದಲ್ಲ? ನೀವು ಹೇಳ್ಬೋದು ಏನಂತ, ನೀವು ಹೇಳ್ಬೋದು, ನೀವು ಧನ್ಯವಾದ ಸಮರ್ಪಣೆ. ನಿಮ್ಮ ಮನೆ ಮಿಕ್ಸಿ ಇಲ್ಲ ಅಂತ ತಿಳ್ಕೊರಿ, ಬಾಜು ಮನೆಯವ್ರು ಮಿಕ್ಸಿ ಇಸ್ಕೊಂಬರ್ತೀರಿ, ಹಂಗ ಕೂಡ ತಪ್ಪಾಗ್ತದ ಹೌದಿಲ್ಲ? ಹೌದು ಅಲ್ಲ? ಹೂವರನ್ರಿ ಹೂವರನ್, ನಮ್ಗೆ ಉತ್ತರ ಬೇಕು.
ನೀವು ಹಂಗ ಭಕ್ತಿಯಿಂದ ಹಾಡಿಕೊಡ್ರಿ ಅಂತ. ಮಿಕ್ಸಿ ಕೊಟ್ಟಾಕಿಗೆ ಎಲ್ಲವೂ ದೊರೆಯಲಿ, ನುಗ್ಗು ವರದಕ್ಷಿಣೆ ತರ ಸೊಸಿ ಬರಲಿ ಅಂತ ಬೇಡ್ಕೊಂಬಿಟ್ರಿ ಅಂತಂದ್ರೆ ಮಿಕ್ಸಿ ಕೊಟ್ಟದಕ್ಕೆ ಅವ್ರಿಗೂ thanks ಹೇಳ್ದಂಗೆ ಆಗ್ತದೆ, ಹೌದಲ್ಲ? ಹೇಳಿ ಕಾರಣ ಏನು ಅಂತಂತಂದ್ರೆ, ಅಲ್ಲಿ ದುಗ್ಗಳೆ ನೆಲ್ಲು ಕುಡ್ತಿದ್ಲಂತೆ, ಭತ್ತ ಕುಡ್ತಿದ್ಲಂತೆ. ಇಲ್ಲಿ ದಾಸಿ ಮಾರ್ಯನಿಗೆ ಬಂದು ಪ್ರಶ್ನೆ ಮಾಡಿದಾರೆ ಒಂದು 4 ಜನ ಯುವಕರು ಏನಂತ, ನಾವು ವಿವಾಹ ಜೀವನಕ್ಕೆ ಕಾಲಿಡಬೇಕು ಅಂತ ಅನ್ಕೊಂಡಿದ್ದೇವೆ, ಎಂಥ ಹೆಣ್ಣು ಸಿಕ್ಕರೆ ಲಗ್ನ ಆಗಬೇಕು ಅಂತ ಇವ್ರು ಕೇಳ್ಯಾರ. ಅಲ್ಲಿ ಒಳಗಡೆ ಆಕೆ ಭತ್ತ ಕುಟ್ಟಾಕತ್ತಾಳ, ಇನ್ನೇನು ಗಂಜಿ ಮಾಡಿ ಶರಣರಿಗೆ ಉಣಿಸಿ ನಾವು ಊಟ ಮಾಡಬೇಕು ಅಂತೇಳಿ ಆಕೆ ಅಲ್ಲಿ ಮಧ್ಯಾಹ್ನದ ಪ್ರಸಾದಕ್ಕೆ ವ್ಯವಸ್ಥೆ ನಡೆಸ್ಯಾಳ. ಇಲ್ಲಿ ಕೆಳಗಡೆ ಕಾಯಕದಲ್ಲಿ ನಿರತನಾಗಿರ್ತಕ್ಕಂಥ ದಾಸಿ ಮಾರ್ಯ ಇವ್ರು ಬಂದು ಪ್ರಶ್ನೆ ಮಾಡಿದ ತಕ್ಷಣನೇ ದಾಸಿ ಮಾರ್ಯ ಅಂತನಂತ, ಏ ದುಗ್ಗಳೆ, ಇಲ್ಲಿ ನೂಲುಗಳು ತೊಡಕು ಬೀಳಾಕತ್ತವ, ಕಣ್ಣಿಗೆ ಕತ್ತಲ ಆಗಾಕತ್ತದ, ಸ್ವಲ್ಪ ಕತ್ತಲ ಆ ವರ್ಷದ ಚಿಮಣ ಹಚ್ಕೊಂಡು ಬಾ ಅಂತಂದಂತ. ಎಷ್ಟೊತ್ನಾಗಿದು? ಮಠ ಮಠ ಮಧ್ಯಾಹ್ನದಾಗ 12 ಗಂಟೆಗೆ ಸೂರ್ಯ ನೆತ್ತಿಗೆ ಬಂದಾಗ ಹೊರಗದಾನ, 12 ಗಂಟೆ ಕತ್ಲ ಇರಕ್ಕೆ ಸಾಧ್ಯ ಐತಿ? ಇಲ್ಲ. ಯಾವಾಗ ಇಷ್ಟು ಹೇಳಿ ನಿಮಗೇನಾರ ಜರ್ಕರ್ತ ಹಿಂಗೆ ನಿಮ್ಮ ಯಜಮಾನ್ರು ಅಂದಿದ್ದಂದ್ರೆ ಏನಂತಿದ್ರಿ ನೀವು? ಏನಂತಿದ್ರಿ ಹೇಳ್ರಿ? ಇಷ್ಟೊತ್ತು ಇಟ್ಟು ವಯಸ್ಸಿಗೆ ನಿನ್ನ ಕಣ್ಣು ಸಿಗೋದು ಅಂತ ಕೇಳ್ತೀರಿ ನೀವು, ಹೌದಲ್ಲ? ಆದ್ರೆ ಯಾವಾಗ ದಾಸಿ ಮಾರ್ಯ ಹಿಂಗೆ ಕೇಳಿದನು, ದುಗ್ಗಳೆ ಇಲ್ಲಿ ನೂಲು ತೊಡಕು ಬೀಳಾಕತ್ತವ, ಒಂದಿಟ್ಟು ಚಿಮಣ ಹಚ್ಕೊಂಡು ಬಾ ಅಂತ ಅಂದ ತಕ್ಷಣನೇ ಮರು ಮಾತಾಡ್ದೇನೆ ದುಗ್ಗಳೆ ಏನು ನೆಲ್ಲು ಕುಟ್ಟಾಕತ್ತಿದ್ಲಲ್ಲ ಹಂಗ ಕೈ ಬಿಟ್ಟಾಕಿನೇ ಹೋಗಿ ಚಿಮಣ ಹಚ್ಕೊಂಡು ಬಂದು ದಾಸಿ ಮಾರ್ಯನ ಮುಂದೆ ಇಟ್ಲಂತ. ದಾಸಿ ಮಾರ್ಯನಿಗೆ ಮತ್ತೆ ಹುಡುಗರು ಕೇಳಿದ್ರತ್ತೇನಂತ, ದಾಸಿ ಮಾರ್ಯರೇ ನಾವು ಕೇಳೀವಿ, ಎಂಥ ಹುಡುಗಿನ ಹುಡುಗಿ ಎಂಥ ಹೆಣ್ಣು ನೋಡಿ ಲಗ್ನ ಆಗಬೇಕು ಅಂತ ಕೇಳೀವಿ, ನೀವು ನೋಡಿದ್ರೆ ಮಠ ಮಠ ಮಧ್ಯಾಹ್ನದಾಗ ಚಿಮಣ ಹಚ್ಕೊಂಡು ಬರ್ರಿ ಅಂತ ಅಂತೀರಲ್ಲ ಅಂತಂದಾಗ ದಾಸಿ ಮಾರ್ಯ ಹೇಳಿದ್ನಂತ, ಭಾಳ ಒಳ್ಳೆ ಟೈಮಿಗೆ ಬಂದಿರಿಪ್ಪ, ಶರಣರ ಮನೆಗೆ ಬಂದ್ರೆ ಬಹಳಷ್ಟು ಖುಷಿ ಆಗ್ತದ, ನಡೀರಿ ಒಂದಿಷ್ಟು ಊಟ ಮಾಡ್ಕೊಂಡು ಮನ್ಯಾಗೇನೋ ಪ್ರಸಾದ ತಗೊಂಡು ಆಮೇಲೆ ನಿಮ್ಮ ಮಾತಿಗೆ ಉತ್ತರ ಕೊಡ್ತೀನಿ ಅಂತ ಹೋದ್ರಂತ. ಒಳಗಡೆ ಮಖಮಾರ್ಜನ ಮಾಡ್ಕೊಂಡು ಪ್ರಸಾದ ಕೂತಿದ್ರಂತ. ಹಿಂಗೆ ನೋಡ್ತಾರಂತ, ಒಳ್ಳೇನು ಕುಟ್ಟಾಕತ್ತಿದ್ಲಲ್ಲ ತಾಯಿ, ದಾಸಿ ಮಾರ್ಯ ಕರೆದ ತಕ್ಷಣ ಕೈ ಬಿಟ್ಟು ಹಂಗ ಹೋಗಿದ್ಲಂತ, ಒಣಕಿ ಹಂಗ ನಿಂತಿತ್ತಂತ. ಅಲ್ಲಿ ಹುಡುಗರ ಆಶ್ಚರ್ಯ ಆದ್ರಂತ, ಏನ್ರಿದು ದಾಸಿ ಮಾರ್ಯ ಆಶ್ಚರ್ಯ ಅಂತ ಕೇಳಿದಾಗ, ಪ್ರಸಾದ ಮಾಡ್ರಪ್ಪ ಹೇಳ್ತೀನಿ ಅಂತ ಅಂದ್ರಂತೆ. ಪ್ರಸಾದ ಕೂತ್ರತ್ತ ಸ್ವಲ್ಪ ಅವತ್ತಿನ ದಿನ ಗಂಜಿಗೆ ಉಪ್ಪು ಜಾಸ್ತಿ ಆಗಿತ್ತಂತ. ಇವ್ರಿನ್ನೇನು ಬಾಯಿಗೆ ಹಚ್ಚಬೇಕು, ಬಹಳಷ್ಟು ಉಪ್ಪಾಗಿರೋದ್ರಿಂದ ಹಂಗ ಕೆಳಗಿಟ್ರಂತೆ. ದಾಸಿ ಮಾರ್ಯ ಏನು ಅನ್ಲಾರ್ದ ಕುಡಿದು ದುಗ್ಗಳಿಗೆ ಅಂತನಂತ, ಏನ್ ದುಗ್ಗಳೆ ಇವತ್ತ ನೀನು ಮಾಡಿರ್ತಕ್ಕಂಥ ಗಂಜಿ ಶಿವಾರ್ಪಿತ ಆಗ್ಯದ, ಅಮೃತಕ್ಕೆ ಸಮಾನ ಆಗ್ಯದ, ಬಹಳಷ್ಟು ಆನಂದವಾಗ್ಯದ, ಬಹಳಷ್ಟು ಪರಿಪಕ್ವ ಆಗ್ಯದ ಅಂತ ಹೇಳಿದಂತ. ಯಾರು? ದಾಸಿಮಾರ್ಯ. ಹೇಳಿದ ತಕ್ಷಣ ಬಾಜುಕಿದ್ದು ಒಂದು ಅಂತ ದಾಸಿಮಾರ್ಯ ಒಳ್ಳೆ ಒಳ್ಳೆವಂತಿದ್ವಿ, ಭವಿಷ್ಯ ದಾಸಿಮಾರ್ಯನಿಗೆ ತಲೆ ಕಟ್ಟಿರ್ಬೇಕು. ಯಾಕಂದ್ರೆ ಉಪ್ಪು ಚಾರ ಆಗ್ಯದ ಇದು ನೋಡಿದ್ರೆ ಇದನ್ನ ಭಾರಿ ಚೊಲೋ ಆಗೈತಿ ಅಂತನ ಮನ್ಯಾಗ ನೋಡಿದ್ರೆ ನಿಂತ ಒಣಕಿ ಹಂಗ ನಿಂತದ, ಹೊರಗೆ ನೋಡ್ತ್ಯಾ ಮಠ ಮಠ ಮಧ್ಯಾಹ್ನದಾಗ ದೀಪ ಹಚ್ಕೊಂಡು ಬಾ ಅಂತ ಹೇಳ್ತಾನ. ಈ ಹುಚ್ಚನ ಹತ್ರ ಬಂದು ನಾವು ಸಂಸಾರದ ಸೂತ್ರಗಳನ್ನು ಕೇಳಾಕತ್ತೀವಲ್ಲ, ನಾವೆಂತ ಹುಚ್ಚರು ಅಂತ ತಿಳ್ಕೊಂಡು ಇನ್ನೇನು ಎದ್ದು ಹೋಗಬೇಕು. ಅವಾಗ ದಾಸಿಮಯ್ಯ ಅಂತಾನಂತ, ತಮ್ಗುಳ್ರ್ಯಾ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತೇನು ಅಂತ ಕೇಳಿದ್ನಂತೆ. ಎಲ್ಲಿ ಸಿಕ್ತತ್ರಿ ದಾಸಿಮಾರ್ಯ, ನಾವು ಕೇಳಿದ್ದಕ್ಕೆ ನೀವೇನೂ ಹೇಳಿಲ್ಲ ಅಂತಂದಾಗ, ಹಂಗಲ್ಪ ತಮ್ಮ, ಹೊರಗಡೆ ನಾನು ಕೆಲಸ ಮಾಡೋ ಸಂದರ್ಭದೊಳಗಡೆ ಮಧ್ಯಾಹ್ನದ ಬಿಸಿಲಿದ್ರೂ ಕೂಡ ಇಲ್ಲಿ ಕತ್ತಲ ಆಗ್ಯಾದ ದುಗ್ಗಳೆ ದೀಪ ಹಚ್ಕೊಂಡು ಬಾ ಅಂತಕ್ಕಂಥ ಒಂದೇ ಒಂದು ಮಾತಿಗೆ ಮರು ಮಾತು ಆಡದೆ ತಾ ಮಾಡ್ತಕ್ಕಂಥ ಕೆಲಸ ಬಿಟ್ಟು ಎದ್ದು ಬಂದು ದೀಪ ಹಚ್ಕೊಡ್ತಕ್ಕಂಥ ಹೆಂಡತಿ ಸಿಗ್ತಾಳ ಅಂತಂತಂದ್ರೆ ಲಗ್ನ ಆಗು ಅಂತ ಹೇಳಿದ್ನಂತೆ. ಅದರೊಂದಿಗೆ ದಾಸಿಮಾರ ಹೇಳಿದ್ನಂತೆ, ಇಲ್ಲಿ ನೋಡಾಕತ್ತೀರಿ ನೀವು ಒಣಕಿ ಹಂಗ ನಿಂತದ. ಯಾಕೆ ನಿಂತದ ಅಂತಂತಂದ್ರೆ ಪತಿವ್ರತ ಧರ್ಮದ ಶಕ್ತಿಯ ತಾಕತ್ತು ಹಂಗಿರ್ತದ. ಎಂಥ ತಾಕತ್ತು ಪತಿವ್ರತ ಧರ್ಮದಲ್ಲಿ ಅಂದ್ರೆ, ಯಾರೋ ಒಬ್ಬ ಋಷಿ ತಪಸ್ಸು ಮಾಡಾಕತ್ತಿದ್ನಂತ. ತಪಸ್ಸು ಮಾಡಿ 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 ತಪಸ್ಸು ಫಲಿಸ್ತಂತ. ಫಲಿಸಿದ ತಕ್ಷಣ ನೋಡಿದ ಕಣ್ಣು ತೆರೆದ್ರೆ ಸಾಕು, ಯಾವುದು ಸಿಟ್ಟಿಗೆದ್ದು ನೋಡ್ತಿದ್ದ ಅದೆಲ್ಲ ಸುಟ್ಟು ಹೋಗಿತ್ತಂತ. ಅಂತ ಋಷಿ ಒಂದು ದಿನ ಗಿಡದ ಕೆಳಗಡೆ ಕುತ್ಕೊಂಡಂತ, ಮ್ಯಾಲ್ಗಡೊಂದು ಕಾಗಿ ಏನೋ ಹೊಲಸು ಮಾಡತ್ತಂತ. ನನ್ನ ಮ್ಯಾಲ ಹೊಲಸು ಮಾಡಿದ್ಯಾ ಅಂತೇಳಿ ಸಿಟ್ಟಿಗೆದ್ದ ಕಾಗಿ ನೋಡಿದ್ನಂತ. ಒಂದು ಕ್ಷಣದೊಳಗಡೆ ಕಾಗಿ ಸುಟ್ಟು ಕರಕಲ ಕೆಳಗೆ ಬಿತ್ತತ್ತ. ವಾಹ್, ನನ್ನ ತಪಸ್ಸು ಫಲಿಸ್ಯತ ಅಂತ ಹೇಳಿ ದಾಸರು ಅವ ಋಷಿ ಊರಾಗ ಬಂದಂತ. ಊರಾಗ ಬಂದ ತಕ್ಷಣ ಒಂದು ಮನೆ ಮುಂದೆ ಭವತಿ ಭಿಕ್ಷಾಂದೇಹಿ ಅಂದಂತ. ಎರಡು ಸರೆ ಕರೆದ, ಮೂರು ಸರೆ ಕರೆದ, ಬರಲಿಲ್ಲ. ಬಹಳಷ್ಟು ಸಿಟ್ಟು ಬಂತಂತ. ನಾಲ್ಕನೇ ಸಾರ ಸಿಟ್ಟಿಗೆದ್ದು ಭವತಿ ಭಿಕ್ಷಾಂದೇಹಿ ಅಂತಂದಂತ. ಒಳಗಡೆಯಿಂದ ತಾಯಿ ಹಸನ್ಮುಖಿಯಾಗಿ ಒಬ್ಬ ಹೆಣ್ಮಗಳು ಬಂದ್ಲಂತ. ಬಂದಿನ್ನೇನು ಭಿಕ್ಷೆ ಆತನ ಜೋಳಿಗೆಗೆ ಹಾಕಬೇಕು, ನಾನು ಭಿಕ್ಷೆ 3 ಸಾರ ಕೇಳಿದ್ರು ಕೂಡ ಬರದೇ ಇದ್ದ ಕಾರಣಕ್ಕೆ ಸಿಟ್ಟಿಗೆದ್ದು ಆಕೆಯನ್ನು ದಿಟ್ಟಿಸಿ ನೋಡಾಕತ್ತಿದ್ನಂತ, ಸುಟ್ಟು ಬಿಡಬೇಕು ಅಂತ. ಆಕೆ ಏನು ಸುಡ್ಲಿಲ್ಲಂತ. ಆವಾಗ ಆಶ್ಚರ್ಯ ಆಯ್ತಂತ ಋಷಿಗೆ. ಕೇಳಿದ್ನಂತ, ನಾನು ಸಿಟ್ಟಿಗೆದ್ದು ನೋಡಿದರೆ ಪಕ್ಷಿ ಸುಟ್ಟೋಗ್ಯವ, ಗಿಡ ಸುಟ್ಟೋಗ್ಯವ, ಅಂತ ವರ ಪಡ್ಕೊಂಡು ಬಂದೀನಿ, ನೀನು ಸುಟ್ಟೋಗ್ಲಿ ಅಂತೇಳಿ ಬಹಳಷ್ಟು ಕ್ರೋಧದಿಂದ ನೀನು ನೋಡಿದರೂ ಕೂಡ ನೀ ಯಾಕೆ ಸುಡಲಿಲ್ಲ ಅಂತ ಕೇಳಿದಾಗ ಆ ತಾಯಿ ಹೇಳಿಲ್ಲಂತ, ನೀನು ಸಿಟ್ಟಿಗೆದ್ದು ನೋಡಿ ಸುಟ್ಟು ಹೋಗ್ಲಿಕ್ಕೆ ನಾನೇನು ಕಾಗಿಯಲ್ಲ, ನಾನು ಒಳಗಡೆ ಪತಿ ಸೇವೆ ಮಾಡ್ತಾ ಇದ್ದೆ. ಆ ಪತಿವ್ರತ ಧರ್ಮ ನಿನ್ನ ತಪಸ್ಸಿನ ಶಕ್ತಿಯನ್ನು ತಡೆದಾದ ಅಂತಂತಂದ್ರೆ ಪತಿವ್ರತ ಧರ್ಮದ ತಾಕತ್ತೆಂಥದ್ದಿರಬೇಕು ಅಂತ ವಿಚಾರ ಮಾಡ್ಬೇಕು ನೀವೆಲ್ಲರೂ ಕೂಡ. ಅಲ್ಲಿ ದಾಸಿಮಾರ್ಯ ಹೇಳ್ದ, ಕರೆದ ತಕ್ಷಣ ಯಾವಾಗ ನನ್ನ ಧರ್ಮ ಪತ್ನಿ ದುಗ್ಗಳ ಎದ್ದು ಬಂದ್ಲು, ಆ ತಾಕತ್ತಿಗೋಸ್ಕರ, ಆ ಪತಿವ್ರತ ಧರ್ಮದ ತಾಕತ್ತಿಗೋಸ್ಕರ ಒಣಕಿ ಅಂಗ ನಿಂತದ ತಮ್ಮ. ಇಂಥ ಪತಿವ್ರತೆ ಧರ್ಮ ಸತಿ ನಿನ್ನವಳಾಗಬೇಕು. ಅದರೊಂದಿಗೇನೆ ನೀನು ಹ್ಯಾಂಗಿರ್ಬೇಕು ಅಂತಂತಂದ್ರೆ, ಗಂಜಿಗೆ ಉಪ್ಪಾಗ್ಯದ ಅಂತ ಸತ್ಯ ನಿನಗಲ್ಲ, ನನ್ನ ಜಿಹ್ವೆಗೂ ಕೂಡ ಗೊತ್ತಾಗ್ಯದ. ನಾನು ಹೆಂಡತಿ ಮಾಡಿರ್ತಕ್ಕಂಥದ್ದನ್ನು ಮರು ಮಾತು ಆಡದೆ ನಾನು ಅದನ್ನು ಅಮೃತ ಅಂತೇಳಿ ಸ್ವೀಕಾರ ಮಾಡ್ತೀನಲ್ಲ ಅಂತ ಮನೋಭಾವನೆ ನಿಂದ ಇದ್ದಿತ್ತೇ ಆಗಿತ್ತು ಅಂತಂತಂದ್ರೆ ಸ್ವರ್ಗ ಅಂತಕ್ಕಂಥದ್ದು ನಿನ್ನ ಮನೆಗೆ ಬರ್ತದ ಹೋಗು ಅಂತ ಹೇಳಿದಂತೆ. ಇಲ್ಲಿ ತಿಳ್ಕೊಳ್ಬೇಕಾಗಿರೋ ಮುಖ್ಯ ವಿಷಯ ಏನು ಅಂತಂದ್ರೆ, ದಾಸಿಮಾರ್ಯ ಹೇಳ್ತಾನೆ, ಸತೀಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಅವಾಗಿನ ಕಾಲದ ತಾಯಿಯಂದ್ರೆಲ್ಲ ಹೇಳ್ತಿದ್ರು, ಏನಂತ ಹೇಳ್ತಿದ್ರು, ಸಂಸಾರದ ಬಗ್ಗೆ ಒಂದು ಹಾಡಾಡ್ರಿ ಅಂತ ಅಂದ್ಬಿಟ್ಟು ಅವ್ರು ಬಹಳ ಚಂದ ಹಾಡ್ತಿದ್ರು. ಏನಂತ, ನಮ್ಮ ಸಂಸಾರ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ದೈವವೇ ನಮಗಾಧಾರ ಅಂತ ಹಾಡ್ತಿದ್ರು.